Hello friends, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಬಾರಿ ಈ ಒಂದು ವಿಡಿಯೋ ಮುಖಾಂತರ ಈ ಒಂದು ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಹೊಸಬ್ರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಿದ್ದೀರಾ, ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ ಯೂನಿವರ್ಸ್ಗೆ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, ಸೊ ಗೈಸ್ let's begin. ಈ ಒಂದು ಟಾಪಿಕ್ ಬಂದು ನಿಮ್ಮ ಕರೆಂಟ್ ಎನರ್ಜೀಸ್ ಆ್ಯಂಡ್ ನಿಮ್ಮ ಒಂದು ಪರ್ಸನಿನ ಒಂದು ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ, ಏನೆಲ್ಲ ಬದಲಾವಣೆಗಳಂತಕ್ಕಂಥದ್ದು ಅವರ ಮೈಂಡಲ್ಲಿ ನಡೀತಾ ಇದೆ. ಈ ಒಂದು ರೀಡಿಂಗ್ ಬಂದು ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಝೋನಲ್ಲಿದ್ದೀರಾ ಅಥವಾ ತುಂಬ ಕಮ್ಯುನಿಕೇಷನ್ ಕಮ್ಮಿ ಆಗಿದೆ, ಯಾಕೋ ಇತ್ತೀಚಿನ ದಿನಗಳಲ್ಲಿ ಅವ್ರು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾ ಇಲ್ಲ, ಏನೋ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಅಂತಕ್ಕಂಥದ್ದು ಆಗ್ತಾ ಇದೆ ಅನ್ನುವವರು ಖಂಡಿತ ವಿಡಿಯೋವನ್ನು ಕೊನೆತನಕ ನೋಡಿ. ಸೊ ಯೂನಿವರ್ಸ್ ಕಡೆಯಿಂದ ನಿಮಗೆ ಯಾವ ಒಂದು ಗೈಡೆನ್ಸ್ ಸಿಗಬೇಕಾಗಿದೆ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. So let's begin. So ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಫಸ್ಟು ಕಾಮ್ ಮಾಡ್ಕೊಳ್ಳಿ. ಓಕೆ, ರಿಲ್ಯಾಕ್ಸ್ ಮಾಡ್ಕೋತಾ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರ ಒಂದು ಫೋಟೋ ಆಗಿರ್ಬೋದು, ಹೆಸರು, ಡೇಟ್ ಆಫ್ ಬರ್ತ್ ಏನೇ ಆಗಿರ್ಬೋದು ನೆನಪಿಸ್ಕೊಳ್ಳಿ. So look at this deck. ಈ ಡೆಕ್ಕನ್ನು ನೋಡ್ತಾ ನೀವು ಅವರ ಒಂದು ಹೆಸರನ್ನು ನೆನಪಿಸ್ಕೊಳ್ಬೇಕಾಗತ್ತೆ. Okay, think think of that person. ನೀವು ಯಾರ ಬಗ್ಗೆ ಈ ವಿಡಿಯೋ ನೋಡ್ತಾ ಇದ್ದೀರಾ. ಓಕೆ, ಆ್ಯಂಡ್ ಇದು ಬಂದ್ಬಿಟ್ಟು ಮ್ಯಾರಿಡ್ ಕಪಲ್ಸ್ಗೆ ಸಹ ಅನ್ವಯಿಸುತ್ತೆ, ರಿಲೇಷನ್ಶಿಪ್ಪಲ್ಲಿ ಇರೋರ್ಗೂ ಸಹ ಅನ್ವಯಿಸುತ್ತೆ. ಸೊ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಅಂತಕ್ಕಂಥದ್ದು ಇರೋದಿಲ್ಲ. Okay, dear universe, help us with energies please. Mahakali, Metatron angel, help us with the general guidance please. ನಮ್ಮ ವೀಕ್ಷಕರಿಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಹೆಲ್ಪ್ ಮಾಡಿ. Okay, and we have the King, and bottom of the deck ನೋಡೋದಾದರೆ we have the Temperance energy. Okay guys, so ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಸಿ ಮೊದಲನೇದಾಗಿ ಹೇಳಬೇಕು ಅಂತಂದರೆ ನಿಮ್ಮ ನಡುವೆ ಬ್ಯಾಲೆನ್ಸ್ ಅಂತಕ್ಕಂಥದ್ದು ತುಂಬಾ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಎಷ್ಟೋ ಜನ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಎಲ್ಲ ಪ್ಯಾಚಪ್ ಮಾಡ್ಕೋಬೇಕು, ಮತ್ತೆ ಈ ಒಂದು ರಿಲೇಷನ್ಶಿಪ್ನ ಸರಿ ಮಾಡ್ಕೋಬೇಕು ಅಂತ. ಬಟ್ ಆದರೂ ಅವರ ಒಂದು ಆ್ಯಟಿಟ್ಯೂಡ್ ಏನಿದೆ ಅವ್ರು ಅದಕ್ಕೆ ಅವಕಾಶ ಅಂತಕ್ಕಂಥದ್ದೇ ಕೊಡ್ತಾ ಇಲ್ಲ ಹೇಳಬೇಕು ಅಂತಂದರೆ. ಸೊ ನಿಮಗೆ ಅನ್ನಿಸ್ತಾ ಇದೆ, ಇಲ್ಲ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ, ಹೇಗಾದರೂ ಸರಿ ನನಗೊಂದು ಚಾನ್ಸ್, ಒಮ್ಮೆ ಅವ್ರ ಹತ್ರ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದ್ರೆ ಸಾಕು, ನಾನು ಎಲ್ಲಾನು ಕನ್ಫೆಸ್ ಮಾಡ್ತೀನಿ, ಬೇಕಿದ್ರೆ ನಾನೇ ಸಾರಿ ಕೇಳ್ತೀನಿ ಅವ್ರಿಗೆ ಅಂತ ನಿಮ್ಗೆ ತುಂಬಾ ಹಂಬಲದಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. ಆ ಸಿಚುವೇಶನ್ ಬೇಗ ಬರಲಿ ಅಂತ ತುಂಬ ಜನ ಇಲ್ಲಿ ವೆಯ್ಟಿಂಗ್ ಲಿಸ್ಟಲ್ಲಿ ಇದ್ದೀರಾ ಅಂತಲೂ ಹೇಳ್ಬೋದು. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ನಿಮ್ಮ ಪರ್ಸನ್ ಯಾರಿದ್ದಾರೆ ಬೇಕು ಅಂತಾನೆ ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸಿ ಅವ್ರಿಗೆ ಒಂದು ರೀತಿ ಹೇಳಬೇಕು ಅಂದರೆ ಡ್ಯುಯಲ್ ಮೆಂಟ್ಯಾಲಿಟಿ, ಅಂದರೆ ಎರಡು ಎರಡು ರೀತಿಯ ಒಂದು ಮೈಂಡ್ ಸೆಟ್ ಅಂತಕ್ಕಂಥದ್ದು ಶುರುವಾಗಿದೆ ಅಂತಾನೆ ಹೇಳ್ಬೋದು. ಸಿ, ನಿಮಗೆ ಹೆಂಗಂದ್ರೆ ತುಂಬ ಆಸಕ್ತಿ ಇದೆ, ಓಕೆ, ಇಲ್ಲ ಇದು ರೀಕನ್ಸಿಲಿಯೇಷನ್ ಆದರೆ ಚೆನ್ನಾಗಿರುತ್ತೆ, ಈ ಪರ್ಸನ್ ಜೊತೆ ನಾನು ತುಂಬ ಚೆನ್ನಾಗಿ ಬಾಳಿ ಬದುಕ್ತೀನಿ ಅನ್ನೋ ಒಂದು ಆಸೆ ನಿಮಗೆ ತುಂಬ ಇದೆ. ನೀವು ನೋಡ್ಬೋದು. ಸೊ ನಿಮ್ಮ ಗಮನ ಎಲ್ಲ ಇವ್ರ ಹತ್ರ ಇದೆ. ಆದರೆ ಇವ್ರಿಗೇನಪ್ಪ ಅಂತಂದರೆ, ಇಲ್ಲ ನನಗೆ ಬಾಳಕ್ಕಾಗ್ತಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ, ಸೊ ಈ ಥರ ಏನಾದರೂ ಒಂದು ರೀಸನ್ ಅಂತಕ್ಕಂಥದ್ದು ಕೊಟ್ಟು ಕೊಟ್ಟು ನಿಮ್ಮನ್ನು ಒಂದು ರೀತಿ ಅವಾಯ್ಡ್ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಇವರನ್ನ ನೋಡ್ಬೇಕಾದ್ರೆ ನಿಮ್ಮಿಂದ ದೂರ ಹೋಗಿ ಇವ್ರು ಅಚೀವ್ ಮಾಡೋದಾದರೂ ಏನು ಅಂತ ನೀವು ಕೇಳ್ಬೋದು. Because ಇಷ್ಟು ಚೆನ್ನಾಗಿತ್ತು ರಿಲೇಷನ್ಶಿಪ್ಪು, ಎಲ್ಲನೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು, ಅರೆ ನನ್ನಿಂದ ದೂರ ಹೋದರೆ ಅವ್ರಿಗೆ ಲಾಸ್ ಆಗಲ್ವಾ ಅಂತ ನಿಮಗೆ ಎಷ್ಟೋ ಜನ ಪ್ರಶ್ನೆ ಮಾಡ್ತೀರಾ ಯೂಶಲಿ, ರೈಟ್? ಸಿ, ಅವ್ರಿಗೆ ಒಂದು ರೀತಿ ಹೇಳ್ಬೇಕಂದ್ರೆ ಬೇರೆ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇದೆ. ಸೊ ಅವ್ರಿಗೆ ಏನಪ್ಪ ಅಂದರೆ, ನಾನು ಈ ಒಂದು ಬಂಧನದಿಂದ ಹೊರಗಡೆ ಬರಬೇಕು, ತದನಂತರ ನನಗೆ ಬೇರೆ ಪ್ಲಾನ್ಸ್ ಇದೆ, ನನ್ನ ಕರಿಯರ್ನ ನಾನು ನೋಡ್ಕೋಬೇಕು ಅನ್ನೋ ಒಂದು ಆಸೆ ಅಂತಕ್ಕಂಥದ್ದು ಬಹಳಷ್ಟಿದೆ. ಸೊ ನೀವು ಏನಾದರೂ ಇವ್ರಿಗೆ ಕಾರಣ ಏನು ಅಂತ ಕೇಳಿದಾಗ ಇವ್ರು ಕಾಮನ್ ಆಗಿ ಕೊಡೋ ಉತ್ತರ ಏನಪ್ಪ ಅಂದರೆ, ನನಗೆ ಕೆಲಸದ ವಿಚಾರವಾಗಿ ತುಂಬ ಆಸೆ ಇದೆ, ಕರಿಯರಲ್ಲಿ ನಾನು ಇನ್ನೂ ಬೆಳಿಬೇಕು, ಹೊರ ದೇಶಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಈ ಥರ ಅವ್ರಿಗೆ ಒಂದು ರೀತಿ ಹೇಳ್ಬೇಕಂದ್ರೆ ತುಂಬ ದೂರದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಅವರು. ಇಲ್ಲ, ನನ್ನ ಲೈಫ್ನ ನಾನು ಸೆಟಲ್ ಮಾಡ್ಕೋಬೇಕು, ನಾನು ಚೆನ್ನಾಗಾಗಬೇಕು, ನನಗೆ ಹಣಕಾಸಿನ ವಿಚಾರದಲ್ಲಿ ತುಂಬ ಅನ್ಯಾಯ ಆಗಿದೆ, ನಾನು ಅದರಿಂದ ನಾನು ಗೆಲ್ಲಬೇಕು ಅನ್ನೋ ಒಂದು ಛಲ ಅಂತಕ್ಕಂಥದ್ದು ಇಲ್ಲಿ ವಿಪರೀತ ಕಾಣ್ತಾ ಇದೆ. ಆ್ಯಂಡ್ ಅವ್ರು ತುಂಬಾ ಸಿಟ್ಟಿಗೆದ್ದಿದ್ದಾರೆ. ಸೊ ಯಾರೋ ಇವರ ಮನ್ಸು ಅಂತಕ್ಕಂಥದ್ದನ್ನ ತುಂಬ ಟ್ರಿಗರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸಿ, ಕೆಲವ್ರು ಏನು ಮಾಡ್ತೀರಾ ಅವ್ರ ಫ್ಯಾಮ್ಲೀಸಲ್ಲಿ, ಓಕೆ ಇವ್ನು ಯಾವುದಕ್ಕೂ ಪ್ರಯೋಜನ ಇರುತ್ತೆ ಇವರು, ಅಥವಾ ಜೆಂಡರ್ ಡಸಂಟ್ ಮ್ಯಾಟರ್ ಅಲ್ವಾ, ಯಾವುದಕ್ಕೂ ಪ್ರಯೋಜನ ಇಲ್ಲ, ಏನೂ ಮಾಡಲ್ಲ ಅಂತ ಆ ಮಾತುಗಳನ್ನು ಕೇಳಿ ಕೇಳಿ ಇವ್ರಿಗೆ ಹೆಂಗಾಗೋಗಿದೆ ಅಂದರೆ, ನಾನೂ ಸಾಧನೆ ಮಾಡ್ತೀನಿ, ನಾನು ಯಾರು ಅಂತ ತೋರಿಸ್ತೀನಿ ಅನ್ನೋ ಛಲ ಅಂತಕ್ಕಂಥದ್ದು ತುಂಬ ಬಂದಿದೆ. ಸೊ ಅವ್ರಿಗೆ ಯಾವ ಥರ ಅನ್ನಿಸ್ತಾ ಇದೆ ಅಂದರೆ, ಇವಾಗ ಪ್ರಿಯಾರಿಟಿ ಅಂತಕ್ಕಂಥದ್ದು ಶಿಫ್ಟ್ ಆಗ್ತಾ ಇದೆ ಇವ್ರಿಗೆ. ಸೊ ಮೊದಲು ಹೇಗಪ್ಪ ಅಂತಂದರೆ, ಓಕೆ ಪ್ರೀತಿನೇ ಎಲ್ಲ, ಪ್ರೀತಿ ಒಂದಿದ್ರೆ ಸಾಕು, ನನಗಿನ್ನೇನು ಬೇಡ, ಈ ಥರ ಮೈಂಡ್ ಸೆಟ್ಟಲ್ಲಿದ್ದರು. ಆದರೆ ಇವಾಗ ಅವ್ರಿಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಓಕೆ ನನಗೆ ಬೆಲೆನೇ ಸಿಗ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ಎಲ್ಲರೂ ನನ್ನನ್ನು ಕೀಳಾಗಿ ನೋಡ್ತಾರೆ, ಎಲ್ಲರೂ ನನ್ನನ್ನು ಹಂಗಿಸ್ತಾರೆ ಅನ್ನೋ ಒಂದು ಮನೋಭಾವನೆ ಅಂತಕ್ಕಂಥದ್ದು ಇವ್ರಿಗೆ ಶುರುವಾಗಿದೆ. ಸೊ ಇವ್ರು ಬಂದ್ಬಿಟ್ಟು ಆ ಗೆಲುವು, ನಾನು ಏನು ಸೊಸೈಟಿನಲ್ಲಿ ಯಾರು ನನಗೆ ಅವಮಾನ ಮಾಡಿದ್ದಾರೆ ಅವರಿಂದಾನೇ ನಾನು ಭೇಷ್ ಅನ್ನಿಸ್ಕೋಬೇಕು ಅನ್ನೋ ಆ ಛಲ ಅಂತಕ್ಕಂಥದ್ದು ಇಲ್ಲಿ ವಿಪರೀತ ಇದೆ. ಹಾಗಾಗಿ ಅವರು ಒಂದು ನಿಮಿಷನೂ ಕೂತ್ಕೊಳ್ದೆ ಅವರ ಕನಸೇನಿದೆ ಅದರ ಒಟ್ಟಿಗೆ ಇವರು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಇವ್ರಿಗೆ ಹೇಗೆ ಅನ್ನಿಸ್ತಾ ಇದೆ ಅಂದ್ರೆ, ನಿಮ್ಮನ್ನ ಇಗ್ನೋರ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ನಿಮ್ಗೆ ಅನ್ಸುತ್ತೆ, ಓಕೆ ಇವ್ರಿಗೆ ಯುನೋ ಬೇರೆ ಯಾರೋ ಸಿಕ್ಕಿದಾರಾ ಅಥವಾ ಥರ್ಡ್ ಪಾರ್ಟಿ ಏನಾದರೂ ಇದೆಯಾ ಅಂತ ಎಷ್ಟೋ ಜನಕ್ಕೆ ಅನುಮಾನ ಬರುತ್ತೆ. ಬಟ್ ಇಲ್ಲಿ ಯಾವುದೇ ಥರ್ಡ್ ಪಾರ್ಟಿ ಎನರ್ಜೀಸ್ ಕಾಣಿಸ್ತಾ ಇಲ್ಲ. ಏನಪ್ಪ ವಿಚಾರ ಅಂತಂದರೆ, ಇವ್ರಿಗೆ ಫಸ್ಟು ನಿಮ್ಮ ಬಂಧನದಿಂದ ಹೊರಗಡೆ ಬರ್ಬೇಕು. ಸಿ, ನೀವು ನೋಡ್ತಾ ಇದ್ದೀರಾ ಈ ವ್ಯಕ್ತಿನ, ಅದೇ ಈ ವ್ಯಕ್ತಿ ನೋಡಿ ಅದರಿಂದ ಹೊರಗಡೆ ಬರಬೇಕು ಅಂತಾನೆ ಪ್ರಯತ್ನ ಪಡ್ತಾ ಇದ್ದಾರೆ. ಯಾಕಂದರೆ ಇವ್ರಿಗೆ ಕನಸಿದೆ, ಆ ಕನಸನ್ನ ಇವರು ನನ್ಸು ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಓಕೆ, ಹಾಗಿದ್ರೆ ಕನಸು ನನಸಾದ್ಮೇಲಾದ್ರೂ ಇವರು ನಿಮಗೆ ಒಲಿತಾರ? ಮುಂದೇನಾಗ್ಬೋದು, ಎನರ್ಜೀಸ್ ಯಾವ ಥರ ಇದೆ, ನಮ್ಮ ಏಂಜಲ್ಸ್ನ ಕೇಳೋಣ ಬನ್ನಿ. ಸೊ ಡಿಯರ್ ಏಂಜಲ್ಸ್, ನಮ್ಮ ವೀಕ್ಷಕರು ಯಾರೆಲ್ಲ ನೋಡ್ತಾ ಇದ್ದಾರೆ ಅವ್ರಿಗೆ ಗೈಡೆನ್ಸನ್ನು ದಯವಿಟ್ಟು ಕೊಡಿ. ಮುಂದೇನಾಗುತ್ತೆ ಈ ವಿಚಾರದಲ್ಲಿ, ಮುಂದೆ ಅವರು ವಾಪಸ್ ಬರ್ತಾರಾ, ದಯವಿಟ್ಟು ತಿಳಿಸ್ಕೊಡಿ. ರಿಮೈನ್ ಪಾಸಿಟಿವ್ ಅಂತ ಹೇಳ್ತಾ ಇದ್ದಾರೆ. ಸೊ ಖಂಡಿತ ಗೈಸ್, ಯುನೋ ಒಂದು ರೀತಿ ಹೇಳಬೇಕು ಅಂತಂದರೆ ಪಾಸಿಟಿವ್ ಆಗಿರಿ, ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ, ಕಾಂಪ್ರಮೈಸ್ ಸ್ವಲ್ಪ ಆಗಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೋ ಕಾರ್ಡ್ ಸಹ ಬಂದಿದೆ, ನೀವು ಗಮನಿಸ್ಬೋದು. ಸೊ ಈಗಿನ ಒಂದು ಪರಿಸ್ಥಿತಿನಲ್ಲಿ ನೀವು ಯಾವುದೇ ಒಂದು ಆ್ಯಕ್ಷನ್ ಅಂತಕ್ಕಂಥದ್ದು ತಗೊಳಕ್ಕಾಗಲ್ಲ, ಯಾಕಂದರೆ ಇವರ ಮೈಂಡ್ಸೆಟ್ ಬಂದು ತುಂಬ ಡಿವಿಯೇಟ್ ಆಗಿದೆ ಅಂತ ಹೇಳ್ಬೋದು. ಓಕೆ, ಸೊ ಹಾಗಾಗಿ ನಂಬಿಕೆ ಇರಲಿ, ಖಂಡಿತ ನಿಮಗೆ ಅವರು ಮುಂದಿನ ಜೀವನದಲ್ಲಿ ಇವರೆಲ್ಲ ಏನು ಅಚೀವ್ ಮಾಡಬೇಕು ಅದಾದಮೇಲೆ ಖಂಡಿತ ಸಿಗ್ತಾರೆ. ಬಟ್ ಸದ್ಯದ ಪರಿಸ್ಥಿತಿನಲ್ಲಿ ನೀವು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕು ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಕೆಲವೊಂದು ಟೀ ಲೀಫ್ ಎನರ್ಜೀಸ್ನ ಸಹ ನಾನು ಪಿಕ್ ಮಾಡ್ತೀನಿ. ಓಕೆ, ಆಲ್ರೆಡಿ ಬಂದಿದೆ, ಸುಮಾರು ಬಂದಿದೆ. ಸೊ ಒಂದು ರೀತಿ ಹೇಳಬೇಕು ಅಂತಂದರೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ನಿಮ್ಮ ಒಂದು ಕನಸು ನೆನ್ಸು ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಟೈಮ್ ಅಂತಕ್ಕಂಥದ್ದು ತಗೊಳುತ್ತೆ. ಆ್ಯಂಡ್ ಬ್ಯಾಲೆನ್ಸ್ ಅಂತಕ್ಕಂಥದ್ದು ನೀವು ಮೇಂಟೈನ್ ಮಾಡಬೇಕು. ನೀವು ನೋಡ್ಬೋದು ಬ್ಯಾಲೆನ್ಸ್ ಕಾರ್ಡ್ ತುಂಬ ಬರ್ತಾ ಇದೆ, because ಕಾಂಪ್ರಮೈಸಲ್ಲೂ ಒಂದು ರೀತಿ ತಕಡಿ ಥರ ಬ್ಯಾಲೆನ್ಸ್ ಇದೆ. And again we have got the balance card. ಅಂದರೆ ನೀವು ಏನು ಪಾಸಿಟಿವಿಟಿಯನ್ನು ಇಟ್ಕೊಂಡಿರ್ತೀರ ಆ ಪಾಸಿಟಿವಿಟಿನ ಹಾಗೆ ಮೇಂಟೈನ್ ಮಾಡಿ. ಆದರೆ ತುಂಬಾ ಇವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ನಿಮಗೂ ಒಂದು ಜೀವನ ಅಂತಕ್ಕಂಥದ್ದಿದೆ, ನಿಮಗೂ ಜವಾಬ್ದಾರಿ ಅಂತಕ್ಕಂಥದ್ದು ಇದೆ. ಓಕೆ, ಸೊ ಎಸ್, ಇವರು ನಿಮ್ಮ ಲೈಫಲ್ಲಿ ಸ್ವಲ್ಪ ಕ ಏನೋ ಒಂದು ಟೆಂಪರ್ವರಿ ಆಗಿ ಸ್ವಲ್ಪ ತಿಂಗಳಾನ್ಗಟ್ಲೆ ಇವರು ಸಪ್ರೇಷನ್ ಆಗೋ ಸಾಧ್ಯತೆ ಇದೆ. ಆದರೆ ಅದು ಪರ್ಮನೆಂಟ್ ಸಪರೇಷನ್ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದರೆ ಇಲ್ಲಿ ಪಾಸಿಟಿವಿಟಿ ಅಂತಕ್ಕಂಥದ್ದಿದೆ. ಆ್ಯಂಡ್ ನಿಮ್ಮ ಲೈಫಲ್ಲಿ ಅವರು ಒಂದು ರೀತಿ ಹೇಳ್ಬೇಕಂದ್ರೆ ಸ್ವಲ್ಪ ಎಂಟಿನೆಸ್ ಅಂತಕ್ಕಂಥದ್ದು ಬಿಟ್ಟು ಹೋಗ್ತಾ ಇದ್ದಾರೆ, ಯಾಕಂದರೆ ಇವ್ರಿಗೆ ಒಂದು ಅಚೀವ್ಮೆಂಟ್ ಮಾಡೋದಿದೆ ಇಲ್ಲಿ. ಸೊ ಹಾಗಾಗಿ ಆ ಕಾರಣದಿಂದ ನಿಮ್ಮನ್ನ ಸದ್ಯಕ್ಕೆ ಇಗ್ನೋರ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಾನು ವೆಯ್ಟ್ ಮಾಡ್ಬೋದಾ ಮೇಡಮ್ ಅಂತ ಕೇಳಿದ್ರೆ ಖಂಡಿತ ವೆಯ್ಟ್ ಮಾಡಿ, ಯಾಕಂದರೆ ಏಂಜಲ್ಸ್ ಹೇಳೋ ಪ್ರಕಾರ ಒಂದು ಪಾಸಿಟಿವ್ ಒಪ್ಸಿ ನಿಮ್ಮ ಕೈಲಾದ ಒಂದು ಸಹಾಯವನ್ನ ಮಾಡಿ ಅವ್ರಿಗೆ. ಸೊ ಇದು ಹೇಗಾದ್ರೆ ಸಪೋರ್ಟಿವ್ ಆಗಿ ಎಷ್ಟು ಇರ್ತೀರಾ ಅಷ್ಟೇ ಬೇಗ ಈ ಪರ್ಸನನ್ನ ನಿಮ್ಮ ಲೈಫ್ಗೆ ಅಟ್ರಾಕ್ಟ್ ಮಾಡ್ಕೋಬಹುದು. ಓಕೆ, ಸೊ ಹಾಗಾಗಿ ತುಂಬ ಅಬ್ಸೆಷನ್ಗೆ ಒಳಗಾಗ್ದೇನೆ ನಿಮ್ಮ ಒಂದು ಲೈಫನ್ನು ನಡೆಸ್ತಾ ಜೊತೆಗೆ ಈ ಪರ್ಸನಿನ ಲೈಫ್ಗೂ ನೀವು ಒಂಥರ ಸಪೋರ್ಟ್ ಸಿಸ್ಟಮ್ ಥರ ನಿಂತ್ಕೊಂಡ್ರೆ ಎಲ್ಲ ರೀತಿಯ ನೀವೇನು ಅಂದ್ಕೊಂಡಿದ್ರಿ ಕೆಲಸ ಕಾರ್ಯಗಳು ಅದು ನೀಟಾಗಿ ನಿಮ್ಮ ಒಂದು ಅಲೈನ್ಮೆಂಟ್ಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ, ಸೊ ಗೈಸ್ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗಿದೆ. ಆ್ಯಂಡ್ ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯೂನಿವರ್ಸ್ಗೆ, ನಮ್ಮ ಏಂಜಲ್ಸ್ಗೆ ಖಂಡಿತವಾಗ್ಲೂ ಗ್ರ್ಯಾಟಿಟ್ಯೂಡನ್ನು ತಿಳಿಸಿ. ಪಾಪ ಎಷ್ಟೋ ಜನ ತಿಳಿಸ್ತಾ ಇದ್ದೀರಾ ಆಲ್ರೆಡಿ. ನಾನು ಪ್ರತಿಯೊಂದು ಕಮೆಂಟನ್ನು ನೋಡ್ತೀನಿ, ರಿಪ್ಲೈ ಮಾಡ್ತೀನಿ ಸಹ. ಸೊ ಖಂಡಿತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ ಗಾಯ್ಸ್. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.